ಅರವತ್ಮೂರು ವರ್ಷಗಳ ಕಾಲ ಗುರಾಣಿಯಂತೆ ಶತ್ರುಗಳಿಂದ ಭಾರತವನ್ನ ರಕ್ಷಿಸಿದ್ದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ತನ್ನ ಕೆಲಸವನ್ನ ಮುಗಿಸಿ ನಿವೃತ್ತಿ ಪಡೆದಿದೆ. ಇಂದು ಚಂಡೀಗಢದಲ್ಲಿ ಅಂತಿಮ ಹಾರಾಟ ನಡೆಸಿತು. ಸೇನೆಯಿಂದ ವಾಟರ್ ಗನ್ ಸೆಲ್ಯೂಟ್ನ ವಿಡಿಯೋ ಇಲ್ಲಿದೆ. ಭಾರತದ ಜನತೆ ಹಾಗೂ ವಾಯುಪಡೆಗೆ ಇದು ಭಾವನಾತ್ಮಕ ಕ್ಷಣವಾಗಿದೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಸೋವಿಯತ್ ಒಕ್ಕೂಟವು ವಿನ್ಯಾಸಗೊಳಿಸಿದ ಮಿಗ್ ಟ್ವೆಂಟಿ ಒನ್ ಅನ್ನು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಭಾರತೀಯ ವಾಯುಪಡೆಗೆ ಸೇರಿಸಲಾಯಿತು. ಭಾರತವು ಒಟ್ಟು ಎಂಟುನೂರ ಎಪ್ಪತ್ನಾಲ್ಕು ವಿಮಾನಗಳನ್ನು ಸ್ವಾಧೀನಪಡಿಸಿಕೊಂಡಿತ್ತು. ಸಾವಿರದ ಒಂಬೈನೂರ ಅರವತ್ತೈದರ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕಿಸ್ತಾನದ ವಿರುದ್ಧದ ಯುದ್ಧಗಳಿಂದ ಕಾರ್ಗಿಲ್ ಸಂಘರ್ಷದವರೆಗೆ ಎಲ್ಲ ಹಂತದಲ್ಲೂ ಮಿಗ್ ಟ್ವೆಂಟಿ ಒನ್ ಭಾರತದ ವಾಯುಪಡೆಗೆ ಬೆನ್ನೆಲುಬಾಗಿ ನಿಂತಿತ್ತು. ಇಂದು ಅದಕ್ಕೆ ಅಂತಿಮ ವಿದಾಯವನ್ನ ಹೇಳಲಾಯಿತು. ಈ ವೇಳೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿ ಹಲವು ಗಣ್ಯರು ಸ್ಥಳದಲ್ಲಿದ್ದರು. Nudisiri news desk, Honnavar.